ತಗಡು ತಗೋರಿ, ಮತ್ತೇನು ಲೋಹ ವಸ್ತುಗಳು ಏನು ಸಿಗ್ತಾವ ತಗೋರಿ, ಭೂಮಿ ಹಡ್ರಿ, ಭೂಮ್ಯಾಗ ಒಗಿರೋದು, ಒಗದು ಮುಚ್ಚೆ ನೂರಲ್ಲ ಸಾವಿರ ವರ್ಷ ನೀವು ಬಿಟ್ಟು ಅದನ್ನು ತೆಗೆದು ತೆಗೆದ್ರು ಇನ್ನು ಉಳಿದ ಅಟ್ಟು ಕರಿವಿ ಇರ್ತಾವ, ಇನ್ನು ಉಳಿದ ಅಟ್ಟು ಕರಿವಿ ಇರ್ತಾವ. ಬಂಗಾರ ಬೆಳ್ಳಿ ಒಟ್ಟ ಕರಿಗಿರುದಿಲ್ಲ, ಬಂಗಾರ ಬೆಳ್ಳಿ ಎಂದೂ ಕರಗುದಿಲ್ಲ. ಅದಕ್ಕ ಎಂದೂ ಕರಗಲಾರ್ದಂಗ ನಾವು ನೀವು ಇರೋಣ ಅಂತ ಹೇಳಿ ಬಂಗಾರದಾಗ ಇರೋಣ ಅಂತ ಹೇಳ್ತಾರೆ. ಬಂಗಾರದಾಗ ನಾವು ನೀವು ಬಂಗಾರದಾಗ ಇರೋಣ. ಮತ್ತು ದಸರಾದಾಗ ನೀವು ಕೂಡ್ಬೇಕಾಗಿತ್ತು, ನಿಮ್ಮ ವೈರತ್ವ ಬಿಟ್ಟು ನೀವು ಕೂಡ್ಬೇಕಾಗಿತ್ತು, ದಸರಾದಾಗೂ ಕೂಡ್ಲಿಲ್ಲ, ಹೋಗ್ಲಿ ಬಿಡ್ರಿ. ಮತ್ತಿನ್ನು ಸಂಕ್ರಮಣ ಅಂತ ಒಂದು ಬರ್ತೈತಿ. ಸಂಕ್ರಮಣ ಸಂಕ್ರಾಂತಿ ದಿವಸ ನಾವೆಲ್ಲ ಏನ್ ಮಾಡ್ತೀವಿ? ಬೇವು ಬೆಲ್ಲ ಕೊಟ್ಟ ನಾವು ಏನದು ಹೆಂಗಿರೋನು, ಹಾ ಬೇವು ಬೆಲ್ಲದಂಗ ಇರೋನು ಅಂತ ಹೇಳ್ತಾರೆ. ಅದ್ರ ಅರ್ಥ ಏನಪ್ಪ? ನಮ್ಗ ನಿಮ್ಗ ಒಂದೊಂದು ವಿಷಯದಾಗ ಒಳ್ಳೇದಾಗೈತಿ, ಒಂದೊಂದು ವಿಷಯದಾಗ ಕೆಟ್ಟದಾಗೈತಿ. ಅದಕ್ಕೆ ಅದನ್ನೆಲ್ಲ ಮರೆತ ಸಮಯಾನುಸಾರ ನಾವು ಬೇವು, ಸಮಯಾನುಸಾರ ನಾವು ಬೇವು ಬೆಲ್ಲ ಆಗಿರೋನು ಅಂತ ಹೇಳಿ ಹೇಳ್ತದ ತಮ್ಮ. ಮತ್ತ ನೀವು ದಸರಾದಾಗೂ ಕೂಡ್ಲಿಲ್ಲ, ಬನ್ನಿ ಹಬ್ಬದ ದಿವಸ ಕೂಡ್ಲಿಲ್ಲ, ಮತ್ತು ಸಂಕ್ರಮಣದಾಗ ಕೂಡ್ಲಿಲ್ಲ, ನಿಮ್ಗೆ ಎಂತಾದೈತಿ ಅಂತಾದ ಏನಾರ ನಿಮಗೆ ದ್ವೇಷ ಬಂದೈತಿ ಅಂತೇಳಿ ಆ ಹಾವಿಗೆ ಕೇಳ್ತಾರೆ ಅವ್ರ ಗುರುಗಳು. ಕೇಳಿದಾಗ ಇಲ್ರಿ, ಅದು ಏನು ಬೇಕಾದಾಗಲಿ ಅವನ್ನ ಕೊಲ್ಲ ಕೊಲ್ಲಾಕ ನಾ ಬಿಡುದಿಲ್ಲ ಕೇಳ್ತಾರೆ ಗುರುಗಳು. ಕೊಲ್ಲಾಕ ಬಿಡುದಿಲ್ಲ. ಎಷ್ಟೊತ್ತು ಕಾಯೋದು ಅಂತ ಕೇಳ್ತದ ಹೊಳ್ಳಿ ಹಾವು. ಈಗ ಎಷ್ಟೊತ್ತು ಕಾಯೋದು? ನಾನು ನನ್ನ ನನ್ನ ನಾ ಸಾಯೋದು ಹೊರತು ಅವ್ರು ಕೊಂದ ಸಾಯೋದಿಲ್ಲ ಅಂತ ಹೇಳ್ತದ ಹಾವು. ಅವಾಗ ಗುರುಗಳು ಒಂದು ಉಪಾಯ ಮಾಡ್ತಾರೆ, ಹಿಂಗ ಬಿಟ್ಟಂದ್ರೆ ಹಿಂಗ ಹೋಗತಿ, ಮತ್ತ ಗುರುವಿನ ನಾಮಸ್ಮರಣೆ ಮಾಡ್ಬಿಟ್ಟು ನೀವು ಶಿಷ್ಯ ಕಾಯ್ಕೋತ ಕುಂಡ್ರದಾಕತಿ ಅಂತೇಳಿ ಅವಂಗ ರಕ್ತ ಕೊಡ್ತೇನೆ ನಿನಗೆ. ಅವನ ರಕ್ತ ಕೊಡ್ತೇನೆ ನಿನಗ, ಆ ರಕ್ತ ನೀ ಕುಡ್ದ ಶಾಂತ ಆಗತ್ತೆ ಹೇಳ್ತಾನೆ ಹಾವಿಗೆ ಹೇಳ್ತಾನೆ. ಅವಾಗ ಹಾವ ಒಪ್ಕೋತದ. ಒಪ್ಕೊಂಡ ಏನ್ ಹೇಳ್ತೈತಿ ಹಾವು? ಭಾಷೆ ಹೇಳ್ತೈತಿ. ಏನ್ ಹೇಳ್ತೈತೆ ಅದು? ನೀ ಕೈಯಂದು ಕಾಲಂದು ರಕ್ತ ಕೊಟ್ರೆ ನಡೆಯಾಗಿಲ್ಲ ನನಗ, ಕುತ್ತಿಗೆ ರಕ್ತ ಬೇಕಂತ ಹೇಳ್ತದ. ಅದ್ರ ಸಾಯ್ಬೇಕಲ್ಲ ಅವ. ಕೈಯಾದ ಕಾಲ ಅಂತಂದ್ರೆ ಬದುಕ್ತಾನಿವ, ಕುತ್ತಿಗೆ ಅಂತಂದ್ರೆ ಹೆಂಗ್ ಬದುಕಕ್ ಸಾಧ್ಯತೆ? ಅಂದ್ರೆ ಕೊಯ್ದಂತ ಹೇಳ್ತದ ಅದು. ಅದಕ್ಕೂ ಗುರುಗಳು ಕೂಡಂತ ಕಾಯ ಗುರು ಅದಾನ. ಹೂ ಅಂತ ಹೂ ಅಂತ ಶಿಷ್ಯ ತೊಡಿ ಮೇಲೆ ಮಕ್ಕೊಂಡಿರ್ತಾನೆ, ಜೋರ್ ನಿಂತಿರ್ತೈತೆ. ಅವ್ನ ಶಿಷ್ಯ ಗೊತ್ತೇ ಇಲ್ಲ ಏನು ಇಲ್ಲ. ಗುರುಗಳು ತಮ್ಮ ಜೋಳಿಗ್ಯಾಗ ಹಣ್ಣ ಹಂಪ್ಲ ಸಿಕ್ಕರ ಕಾಂಡ ತಿನ್ನಾಕತ್ತೆ ಚಾಕು ಇಟ್ಕೊಂಡಿರ್ತಾರ. ಆ ಚಾಕು ತೆಗಿತಾರು, ಚಾಕು ತೆಗೆದ ಶಿಷ್ಯನ ಕುತ್ತಿಗೆ ಹಾಕ್ತಾರ. ಹಾಕಿ ರಕ್ತ ತೆಗಿತಿರ್ತಾರ. ಮತ್ ನೀವು ಮಕ್ಕೊಂಡಾಗ ನಿಮ್ಗೆ ಯಾರ ಚಾಕು ಹಾಕಿದ್ರೆ ಎತ್ತರ ಆಕತಿಲ್ರಿ ನಿಮಗ? ಎತ್ತರ ಆಗೋದಿಲ್ಲ ಅದು, ಆಕತಿಲ್ಲ ನಿಮಗ? ನಿಂಗಪ್ಪ ಅಜ್ಜಿಗೆ ಎತ್ತರ ಆಗೋದಿಲ್ಲ. ಯಾಕಂದ್ರೆ ಸದಾಶಿವಪ್ಪ ಇರ್ತಾರೆ ಇಲ್ಲಿ. ಸದಾಶಿವಪ್ಪ ಇದ್ದಾಗ ಚಾಕು ಅಲ್ಲಿ ಹತಾರ ಆದ್ರೆ ಏನಾಗೋದಿಲ್ಲ, ಎತ್ತರ ಆಕೈತೆ ಅವಾಗ. ಎತ್ತರ ಕಣ್ ತೆಗೆದು ನೋಡ್ತಾರೋ ಗುರುಗಳು ಏನ್ ಮಾಡಾಕತ್ತಾರೋ, ಇವ್ರು ಕುತ್ತಿಗೆ ಚಾಕು ಹಾಕ್ಯಾರ ಗುರುಗಳು. ನೀವಾದ್ರೆ ಏನ್ ಮಾಡ್ತಿದ್ರಿ? ಎತ್ತಿ ನೆಗಿ ಒಗದು ಮಗನ, ನಾನು ಗುರು ಅಂತ ನಂಬಿನಿ, ನೀ ನನ್ನ ಕುತ್ತಿಗೆ ಚಾಕು ಹಾಕಿ ಯಾ ಮಗನ ಅಂತ ಕೇಳ್ತಿದ್ರಲ್ಲ? ಕರೆ ಹೇಳ್ರಿ, ಕೇಳ್ತಿದ್ರಿಲ್ಲ? ಮಗನ ನೀ ಬಂದಾಗ ಒಂದು ಚೀಲ ಜ್ವಾಳ, ಒಂದ್ ಸಾವಿರ ದಕ್ಷಿಣ, ನಿನ್ನ ಪಾದ ಪೂಜೆ ಮಾಡಿ ನಿನ್ನ ಗುಡಿಸಿ ತಿರಿಸಿ ಕಳಿಸಿದ ಮಗನ, ಹೊಲ ತಗೊಳಕ್ ನೀ ಬೇಡಿದ ರೊಕ್ಕ ಕೊಟ್ಟದ ಮಗನ, ನನಗ ಕುತ್ತಿಗೆ ಚಾಕು ಹಾಕ್ಯಾ ಮಗನ ಅಂದಾನ. ಗುರು ಇದ್ರ ನೋಡುದು ನಾಳೆ ಬಬಲಾದಾಗ ಇವತ್ತು ನೀನ್ ಎತ್ತಿ ಒಯ್ಯೋದ ಒಗಿತಿರಲ್ಲ, ಹೌದಿಲ್ಲ? ಆದ್ರ ಆ ಶಿಷ್ಯ ಹಂಗ ಮಾಡ್ಲಿಲ್ಲ. ಆ ಶಿಷ್ಯ ಏನ್ ಮಾಡಿದ, ನೋಡಿ ನೋಡದಂತೆ ಅವಂಗಿಲ್ಲಿ ತ್ರಾಸ ನೋವು ಹಾಕಿರ್ತೈತ್ರಿ, ಅವ್ನು ಚಾಕು ಹಾಕಿ ನೋವು ಹಾಕಿರ್ತಲ್ಲ, ನೋವು ಆದ್ರೂ ನೋವು ಆಗದೇ ಇರೋ ಟೈಪ್ ಥರ ಸುಮ್ಮ ಮಲ್ಕೋತಾನ, ಏನೂ ನಡೆದೇ ಇಲ್ಲ ಅನ್ನೋ ಥರ ಮಲ್ಕೋತಾನ. ಅವಾಗ ಹಾವು ಏನ್ ಮಾಡ್ತೈತಿ, ವಿಧಿ ಇಲ್ಲಲ್ಲ, ಹೂ ಅಂದಿರ್ತೈತಿ. ಅವ್ರು ಕೊಟ್ಟಂತ ಆ ಹಾ ರಕ್ತವನ್ನು ಕುಡಿದ ಇನ್ನು ದ್ವೇಷ ನಂದು ಇವಂದು ಮುಗೀತು, ಇನ್ನು ನಾವು ಮುಂದಿನ ಜನ್ಮದಾಗ ಹಾವರಾಗಿ ಹುಟ್ಲಿ, ನರಿಯರಾಗಿ ಹುಟ್ಲಿ, ಏನ್ ಬೇಕಾದಾಗ ಹುಟ್ಲಿ, ನಾರ ಏನ್ ಬೇಕಾದಾಗ ಹುಟ್ಲಿ, ಅವ್ನಿಗೇನಾರ ತ್ರಾಸ ಕೊಡುದಿಲ್ಲ ಅಂತೇಳಿ ಗುರುವಿಗೆ ಪ್ರಮಾಣ ಮಾಡಿಬಿಡ್ತೈತೆ ಹಾವು. ಮುಗೀತಲ್ಲ, ಇನ್ನೇನು ಮಾಡೋಕ್ಕಾಗೋದಿಲ್ಲ, ಪ್ರಮಾಣ ಮಾಡ್ತೈತಿ, ಅದು ಹೋಗ್ತೈತೆ ತನ್ನ ತನ್ನ ಮುಂದಿನ ಜೀವನಕ್ಕೆ ಹೋಗ್ತೈತೆ ಹಾವು. ಹೋದ್ಮೇಲೆ ಗುರುಗಳು ಶಿಷ್ಯ ವ್ಯವಸ್ಥಾರ. ಗುರುಗಳಿಗೆ ಗೊತ್ತೈತಿ, ಶಿಷ್ಯ ಎಲ್ಲರಿಗೂ ಗೊತ್ತೈತಿ ಗುರುಗಳಿಗೆ. ವ್ಯವಸ್ಥಾರ ರಮೇಶ್ ಅಲ್ಲೋ ಮಗನ, ಕುತ್ತಿಗೆಯೇ ಚಾಕು ಹಾಕಿದ್ದೆ ನಿನಗ, ಮತ್ತು ನೋಡಿ ಸುಮ್ಮ ಇಲ್ಲ ಅಂತೇಳಿ ಕೇಳ್ತಾರ ಸ್ವಾಮಿ. ಎಲ್ಲಿ ನಿಗಿ ಬಡಿತೈತ್ ಮಾಡಿದ್ದಂದ ಸುಮ್ಮ ಇದ್ಲೆ ಅಂತ ಕೇಳ್ತಾರ. ನಿನಗೇನು ಸಿಟ್ಟು ಬರ್ಲಿಲ್ಲ ನನ್ನ ಮ್ಯಾಗ ಅಂತ ಕೇಳ್ತಾರ. ಇಲ್ರಿ ಅಪ್ಪ, ಸಿಟ್ಟು ಬರ್ಲಿಲ್ಲ. ಯಾಕೆ ಬರ್ಲಿಲ್ಲ ಅಂತ ಕೇಳಿದಾಗ, ಗುರು ಅಂದ್ರೆ ಏನು? ನಮ್ಮನ್ನ ಕಾಪಾಡವ. ನಮ್ದು ಕಾಪಾಡೋ ಗುರುನ ನಮ್ ಕುತ್ತಿಗೆ ಚಾಕು ಹಾಕಿದ್ಮ್ಯಾಗ ಇನ್ನೊಬ್ಬ ಯಾವ ನಮ್ದು ಕಾಪಾಡವ? ನಾನು ಇಲ್ಲ, ನಮ್ಮ ಗುರುನ ಕಾಪಾಡವ. ಗುರುನ ನಮ್ಗೆ ನಮ್ ಕುತ್ತಿಗೆ ಕುತ್ತಿಗೆ ಚಾಕು ಹಾಕ್ಯಾನ ಅಂದ್ಮ್ಯಾಗ ಇನ್ನು ಬೇರೆ ನಾವು ಯಾವ ಬಂದು ನಮ್ಗೆ ಕಾಪಾಡವ ನಾನು ಅದೊಂದಿಲ್ಲ. ಒಂದೇದು. ಎರಡನೇದು, ನಾ ನಂಬಿದ ಗುರು ನನ್ನ ಕುತ್ತಿಗೆ ಚಾಕು ಹಾಕ್ಯಾನಂದ್ರೂ ಕೂಡ ಅದರಿಂದ ನನಗೆ ಏನಾರ ಒಳ್ಳೆ ಮಾಡೋ ತಾತ್ಪರ್ಯ ಇರ್ತತಿ ಅನ್ನೋ ಕಲ್ಪನಾ ಅನ್ನೋ ಜ್ಞಾನ ನನಗೆ ಹುಟ್ಟಿ, ಅದಕ್ಕೆ ನನಗೆ ನನ್ನ ಕಷ್ಟ ನನ್ನ ತ್ರಾಸ ನಾನು ತೋರ್ಪಡಿಸ್ಲಿಲ್ಲ, ಅದಕ್ಕೆ ನಾ ಸುಮ್ಮ ಅಂದಿ. ಆ ಸುಮ್ಮಿದ ಕಾರಣಕ್ಕೆ ಹಾವು ಸುಮ್ಮಾತು, ನಾವಿಬ್ಬರು ಸುಮ್ಮಿದ ಕಾರಣಕ್ಕೆ ನನ್ನ ಇಬ್ಬರದ್ದು ಇಬ್ಬರದ್ದು ದ್ವೇಷ ಹೋತು. ಆ ಇಬ್ಬರು ದ್ವೇಷ ಹೋಗಿದ್ದಕ್ಕೆ ಅದು ಜೀವನ ಚೆನ್ನಾಗಿ ನಡ್ಸಕತ್ತತಿ, ನಾನು ಜೀವನ ಚೆನ್ನಾಗಿ ನಡ್ಸಕತ್ತಂತ ಹೇಳಿ ಏನೋ ಶಿಷ್ಯ.
ಅಣ್ಣ ತೆಳಗೆ ತೋಟಕ್ಕೆ ಬಂದಂತ, ತೆಳಗೆ ಬಂದಂತ,
ಅಂತ ಗುರುವಿನ ಮ್ಯಾಗ ಸದ್ಭಾವನಾ ಭಕ್ತಿ ಅಂದ್ರೆ ಹಂಗಿರ್ಬೇಕು.
ತೆಳಗೆ ತೋಟಕ್ಕೆ ಬಂದಂತ. ಹಲೋ,
ಏನು ಬೇಕಾದ ಮಾಡ್ಲ, ಹೆಂಗಿದ್ದದ್ ಹೆಂಗ್ ಮಾಡಿ ಹೋಗಿತ್ತಾನ.
ತೆಳಗೆ ತೋಟಕ್ಕೆ ಬಂದಂತ.
ಮೊಬೈಲಾಗ ಹೇಳಿಲ್ಲ, ಏಳು ಸಾಡಿಗ್ಯಾಗ ಸಾಗಿಸಿ ನೋಡ್ತಾನೆ ನಿಂದ ಹೇಳ್ತಾನ ಮುತ್ತೆ.
ಹಾಂ.
ನಿಮ್ಮ ನಿಮ್ಮ ಇದ್ರಾಗ ಅದಾವ ನಾವು ಹಿಟ್ಟಿನ ಡ್ರಮ್ನ್ಯಾಗ ಸಾಲಿಗೆ ಅಲ್ಲ, ಅವಕ್ಕ ಎಷ್ಟು ಏನೋ ಅಂತಾರ ನಾವು, ಅವಕ್ಕ ಇರ್ತಾವಲ್ರಿ ಅವು ತೂತ್ಗಳು, ಅವಕ್ಕೆ ಏನೋ ಅಂತಾರೆ ಹೆಸರು ಇಟ್ಟಿರ್ತಾರೆ ನೀವು. ಅಂತ ಸಾಲಿಗೆ ಅಲ್ಲ, ಬಬಲಾದಿ ಮುತ್ಯಾನ ಸಾಲಿಗೆ ಅದು ಬೇರೆ ಐತಿ. ಪಾಪದ ಸಾಲಿಗೆ, ಪುಣ್ಯದ ಸಾಲಿಗೆ, ಮನುಷ್ಯತ್ವದ ಸಾಲಿಗೆ, ಮೋಹದ ಸಾಲಿಗೆ, ಗಳಿಕೆ ಸಾಲಿಗೆ, ತ್ಯಾಗದ ಸಾಲಿಗೆ ಅಂತೇಳಿ ಏಳು ಥರದ ಸಾಲಿಗೆಯಾಗ ಸಾಧಿಸಿದ ಮೇಲೆ ಅವಾಗ ಗಟ್ಟಿ ಕಾಳುಗಳು ಉಳಿಸಿ ಪಳ್ಳ ಕಾಳುಗಳು ತೆಗಿತಂತ ಹೇಳ್ತಾನ ಮುತ್ತೆ. ಅವಾಗ ಐತದ ಕಡಿಯಾಟ. ಆ ಪ್ರಕಾರ ನಾವು ನೀವೆಲ್ಲರೂ ಸದ್ಭಾವನಾ ಸೇವಾ ಮಾಡೋದು. ಸದ್ಭಾವನಾ ಸೇವಾ ಮಾಡ್ಬೇಕಾದ್ರ ಆ ಮಟ್ಟಕ್ಕೆ ನಾವು ಹೋಗ್ಬೇಕಂದ್ರ ಮೊದ್ಲ ಭಕ್ತರಾಗ್ಬೇಕು. ಭಕ್ತರಾದ್ಮೇಲೆ ಸೇವೆ ಸೇವಕರಾಗಬೇಕು. ಸೇವಕರಾಗಿ ಈ ನಾಲ್ಕು ಥರದ ಸೇವೆಗಳನ್ನ ನಾವು ಮನಸ್ಸು ಇಚ್ಛೆ ಮಾಡ್ಬೇಕು. ಯಾವುದು? ಅಂಗ ಸೇವಾ, ಸ್ಥಾನ ಸೇವಾ, ಮತ್ತ ಹಾಗೆ ಸ್ಥಾನ ಸೇವಾ, ಸದ್ಭಾವನಾ ಸೇವಾ. ಈ ಮೂರು ಸೇವೆಗಳನ್ನ ನಾವು ಮಾಡೋದ್ರಿಂದ ಪರಮಾತ್ಮ ನಮಗ ಒಲಿಯುವುದ್ರೊಳಗ ಕಿಂಚಿತ್ ಕಿಂಚಿತ್ತು ಕೂಡ ಭೇದಿಲ್ಲ, ಅವ ಒಲದ ಒಲಿತಾನು. ಅದಕ್ಕ ಗುರುವಿನ ಒಲವೇ ನಮ್ಗೆ ಬೇಕು. ದೇವರನ್ನ ನಾವು ಒಲಿಸ್ಕೋಬೇಕಾದ್ರ ಗುರು ನಮ್ಗೆ ಬೇಕು. ಇದೇ ನಾ ಹೇಳಿದ ರಾಮೋನ. ದೇವರಂದ್ರ ನಮಗ ತಂದೆ ಇದ್ದಂಗ. ನಿಮಗೊಂದು ಸಣ್ಣ ಉದಾಹರಣೆ, ದೇವರಂದ್ರ ನಮ್ ತಂದೆ ಇದ್ದಂಗ, ಗುರು ಅಂದ್ರ ನಮಗ್ ತಾಯಿ ಇದ್ದಂಗ. ಅದಕ್ಕೆ ಹೇಳ್ಯಾರ ಹಿರಿಯರು, ದೇವ ಕೈ ಬಿಟ್ರು ಗುರು ಕೈ ಬಿಡುದಿಲ್ಲ. ಅಂದ್ರ ದೇವ ಶಾಪ ಕೊಟ್ಟರು ಗುರುಗಳು ಅದನ್ನ ಪರಿಹಾರ ಮಾಡೋ ಪವರ್ ಐತಿ ಗುರುವಿಗೆ. ದೇವರ ಶಾಪ ಕೊಟ್ಟದ್ದನ್ನ ಅದನ್ನ ಪರಿಹರಿಸಿ ಶಿಷ್ಯನ ಉದ್ಧಾರ ಮಾಡುವ ಶಕ್ತಿ ಗುರುವಿಗೆ. ಗುರು ಶಾಪ ಕೊಟ್ಟಂದ್ರ ಅದನ್ನ ತೆಗೆದ ಉದ್ಧಾರ ಮಾಡೋ ಶಕ್ತಿ ದೇವರಲ್ಲಿಲ್ಲ.
ಹಂಗೆ ಯಾಕಂದ್ರು ಅಂದ್ರ, ನಾವು ಜನ್ಮ ಜನ್ಮದಿಂದ ಎಷ್ಟೋ ಜನ್ಮದಿಂದ ಹುಟ್ಟಿ ಬಂದಿರ್ತೀವಿ. ಹ ಎಪ್ಪತ್ನಾಲ್ಕು ಲಕ್ಷ ಜೀವರಾಶಿಗಳ ದೇಹದೊಳಗ ನಮ್ಮ ಆತ್ಮ ಪ್ರತಿ ಹುಟ್ಟದೊಳಗೆ ಹುಟ್ಕೋತ ಹುಟ್ಕೋತ ಬಂದಿರ್ತೈತಿ. ಈ ಜನ್ಮದಾಗ ನಾಯಾಗಿ, ಮುಂದಿನ ಜನ್ಮದಾಗ ನರಿಯಾಗಿ, ಅದರ ಮುಂದಿನ ಜನ್ಮದಾಗ ಎಮ್ಮೆಯಾಗಿ, ಅದರ ಮುಂದಿನ ಜನ್ಮದಾಗ ಆಕಳಾಗಿ, ಹಿಂಗ ಎಪ್ಪತ್ನಾಲ್ಕು ಲಕ್ಷ ಅವರ ಎಪ್ಪತ್ನಾಲ್ಕು ಲಕ್ಷ ಜೀವಿಗೆ ಎಮ್ಮೆಗಳದಾವಲ್ಲ ಅವು. ಈ ತರ ನಾವು ಎಮ್ಮೆಯಾಗಿ ಮರು ಮರು ಜನ್ಮದಾಗ ಕ್ವಾನಾಗಿ, ಅದರ ಮರು ಜನ್ಮದಾಗ ಆಕಳಾಗಿ, ಅದರ ಮರು ಜನ್ಮದಾಗ ನರಿಯಾಗಿ, ಹಿಂಗ ಎಪ್ಪತ್ನಾಲ್ಕು ಲಕ್ಷ ಜೀವರಾಶಿಗಳು ದಾಟಿದ ಮೇಲೆ ಈ ಮನುಷ್ಯ ಜನ್ಮಕ್ಕೆ ಬಂದೀವಿ. ಅರಿವಿನ ಜನ್ಮ ಅಂತಾರ. ಅವಕ್ಕೆ ಯಾವಕರ ಅರಿವು ಐತೇನು? ಪ್ರಾಣಿಗಳಿಗೆ ಯಾವಕರ ಅರಿವು ಐತೇನು? ಅರಿವು ಇಲ್ಲ. ಮನುಷ್ಯಾಗ ಅರಿವು ಐತಿ. ಅದಕ್ಕ ಪ್ರಾಣಿಗಳು ಏನಾಕವು, ಒಂದ ಜನ್ಮಕ್ಕ ಮುಂದಿನ ಸ್ಟೆಪ್ಪಿಗೆ ಹೊಕ್ಕಾವು. ಇವತ್ತು ನರಿ ಇದ್ದದ್ದು ನಾಳೆ ನಾಯಿ ಆಕತಿ, ನಾಯಿ ಇದ್ದದ್ದು ಗೆಂಡಾಮೃಗ ಆಕತಿ, ಗೆಂಡಾಮೃಗ ಆಕಳ ಆಕತಿ, ಆಕಳಿದ್ದದ್ದು ಹಿಂಗ ಮಂಗೆ ಆಕತಿ, ಮಂಗೆ ಇದ್ದದ್ದು ಗೋಧಿ. ಹೆಂಗೆ ಒಂದೊಂದು ಜನ್ಮಕ್ಕೆ ಕುಲ್ಲ ಆಗ್ಬಿಡ್ತು. ಯಾಕಂದ್ರೆ ಅರಿವು ಇರಂಗಿಲ್ಲ ಅವಕ್ಕೆ. ಸಣ್ಣ ಮಕ್ಕಳು ಏನ್ ತಪ್ಪು ಮಾಡಿ ನಡೀತೈತೆ ಅಂತಾರಲ್ಲ, ಹಾ ಅದು ತಪ್ಪು ಅನ್ನೋದು ಅವ್ಕೆ ಗೊತ್ತಿರಂಗಿಲ್ಲ. ಪ್ರಕೃತಿ ಹೆಂಗಿರ್ತೈತಿ ಹಂಗೆ ಹೋಗ್ತಾವ. ಅವ್ರಿಗೆ ಅವಕ್ಕೆ ಏನ್ ಗುಣಧರ್ಮ ಕೊಟ್ಟ ದೇವ್ರ. ಹುಲಿ ಐತಿ, ಅದು ಮಾಂಸ ಭಕ್ಷಣೆ ಮಾಡ್ತೈತಿ, ಉಣ್ತೈತಿ. ಹಾ ಆಕಳೈತಿ, ಅದು ಮೇವು ತಿಂತೈತಿ, ಬದುಕ್ತೈತಿ. ಹಂಗ ಅವಕ್ಕ ಅದರದೇ ಆದಂತ ಜೀವ ವೈವಿಧ್ಯತೆ ಕೊಟ್ಟ ದೇವ್ರ. ಆ ಪ್ರಕಾರ ನಡೀತಾವು, ಮುಂದಿನ ಜನ್ಮಕ್ಕೆ ಹೋಗ್ತಾವ. ಲಾಸ್ಟಿಗೆ ಕೊನೆಗೆ ಬಬಲಾದಿ ಇದು ನಮ್ಮ ಮಾನವ ಜನ್ಮಕ್ಕೆ ನಾವು ಬರ್ತೀವಿ. ಮಾನವ ಜನ್ಮಕ್ಕೆ ಬಂದಿಂದ ನಮಗ ಅರಿವು ಅನ್ನೋದು ಬರ್ತೈತಿ. ಅರಿವು ಏನ್ ಹೇಳ್ತೈತಿ ನಮಗ? ಯಾವುದು ಸರಿ, ಯಾವುದು ತಪ್ಪು, ಯಾವುದನ್ನ ನಾವು ಮಾಡಬೇಕು, ಯಾವುದನ್ನ ನಾವು ಮಾಡಬಾರ್ದು ಅನ್ನೋದನ್ನ ತಾಯಿ ಮುಖೇನ, ಗುರು ಮುಖೇನ, ಶಿಕ್ಷಕನ ಶಿಕ್ಷಣ ಮುಖೇನ ಹಾಗೂ ಬಂಧು ಬಾಂಧವರ ಮುಖೇನ ಅಥವಾ ಸಮಾಜದ ಮುಖೇನ ನಮ್ಗೆ ಅರ್ಥ ಮಾಡ್ತದೆ. ಇದು ತಪ್ಪು, ಇದು ಒಪ್ಪು, ಇದನ್ನ ಮಾಡಬೇಕು, ಇದನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ಅದನ್ನ ನಾವೆಲ್ಲ ತಿಳ್ಕೊತೀವಿ. ತಿಳ್ಕೊಂಡು ತಿಳ್ಕೊಂಡು ತಪ್ಪು ಮಾಡ್ತೀವಿ, ತಿಳಿದು ತಿಳಿದು ತಪ್ಪು ಮಾಡ್ತೀವಿ. ಅವಾಗ ಏಕತಿ ನಮಗ್ ಮೋಕ್ಷ ಸಿಗಕ್ಕೆ ಸಾಧ್ಯತೆ. ಮಾನವ ಜನ್ಮ ಆದ ನೆಕ್ಸ್ಟ್ ಜನ್ಮದ ಮೋಕ್ಷ. ನಾವೇನ್ ಮಾಡ್ತೀವಿ? ತಿಳ್ಕೊತೀವಿ, ಹೇಳ್ತೀವಿ, ನಾವು ತಿಳ್ಕೊತೀವಿ, ಇನ್ನೊಬ್ರಿಗೆ ಹೇಳ್ತೀವಿ, ನಾವು ಅದ್ರಾಗ ನಡೆಯಂಗಿಲ್ಲ. ಬರೀ ಹೇಳಾಕಷ್ಟ ಚಂದ ಐತದ, ನಡ್ಕೊಳಕ್ ಭಾಳ ಕೆಟ್ಟ. ಅದಕ್ಕೆ ಹಿರಿಯರು ಹೇಳಿದಾರ ಅದನ್ನ, ತಿಳಿಯುವ ವಿಷಯವಲ್ಲ, ತಿಳಿಸುವ ವಿಷಯವಲ್ಲ, ತಿಳಿಸಿದರೂ ತಿಳಿಯುವ ವಿಷಯವಲ್ಲ, ತಿಳಿದರೂ ತಿಳಿಸುವ ವಿಷಯವಲ್ಲ. ಎಷ್ಟು ಅರ್ಥ ಆತ ನಿಮಗೆ? ಎದರ್ ತಿಳಿತ ನಿಮಗೆ? ಇದು ಇದು ತಿಳಿಯಂಗಿಲ್ಲ. ಇದು ಸಾಮಾನ್ಯರಿಗೆ ತಿಳಿಯಂಗಿಲ್ಲ. ಒಂದ್ ವೇಳೆ ನಿಮಗೆ ತಿಳಿತಂದ್ರ ನೀವು ಇನ್ನೊಬ್ಬರಿಗೆ ಹೇಳಿದ್ರೆ ಅವ್ರಿಗೆ ತಿಳಿಯಂಗಿಲ್ಲ. ತಿಳಿಯುವ ವಿಷಯವಲ್ಲ, ತಿಳಿಸುವ ವಿಷಯವಲ್ಲ, ತಿಳಿಸಿದರೂ ತಿಳಿಯುವ ವಿಷಯವಲ್ಲ, ತಿಳಿದರೂ ತಿಳಿಸುವ ವಿಷಯವಲ್ಲ. ನಮಗಿದು ಮೊದಲ ನಮಗೆ ತಿಳಿಯಲ್ಲ. ಒಂದ್ ವೇಳೆ ನಮಗೆ ತಿಳಿತಾರೆ ಇನ್ನೊಬ್ಬರಿಗೆ ತಿಳಿಸುವ ವಿಷಯ ಅಲ್ಲ. ಇನ್ನೊಬ್ಬರಿಗೆ ನಾವು ತಿಳಿಸಿದ್ರು ಅವ್ರಿಗೆ ತಿಳಿಯೋ ವಿಷಯವಲ್ಲ, ಅವ್ರಿಗೆ ತಿಳಿದ್ರು ಅವ್ರು ಇನ್ನೊಬ್ಬರಿಗೆ ತಿಳಿಸುವ ವಿಷಯ ಅಲ್ಲ. ಅಷ್ಟು ಗುಪ್ತ ಐತದ, ಅಷ್ಟು ಕಗ್ಗಟ್ಟೈತಿ, ಅಷ್ಟ ತಿಳುವಳಿಕೆ ಎಷ್ಟು ಬದಲಾವಣೆ ಐತಿಲ್ಲ. ಹಂಗ ಈ ಅರಿವಿನ ಜನ್ಮ ಇದನ್ನ ಆ, ಒಬ್ಬ ಒಬ್ಬ ಸಾಮಾನ್ಯ ಬಾಲಕ ಕೇಳ್ತಾನ. ನಾ ಮುರುಗೋಡು ಮಾಂತಜ್ಜನ ಮಠದಾಗ ಅಭ್ಯಾಸ ಮಾಡ್ದಾಕಿದ್ದೆ, ಎರಡು ಸಾವಿರದ ಏಳರೊಳಗಿದ್ದೆ, ಮುರುಗೋಡು ಅಜ್ಜನ ಮಠದಾಗಿದ್ದೆ. ಹಿಂಗ ಸಭಾ ನಡೆದಿತ್ತು, ಅಜ್ಜಾರು ಶಾಸ್ತ್ರ ಹೇಳತ್ತಿದ್ರು. ಒಂದು ಎಂಟನೇ ಹುಡುಗ, ಇದು ಎಂಟು ವರ್ಷದ ಹುಡುಗ ಬಂದ್ ಪ್ರಶ್ನೆ ಮಾಡ್ತಾನ ಅಜ್ಜಾರಿಗೆ. ಏನ್ ಪ್ರಶ್ನೆ ಮಾಡ್ತಾನು? ಅಜ್ಜಾರಿ, ದೇವರಿಗೆ ತೆಂಗಿನಕಾಯಿ ಅಂತ ಯಾಕೆ ಹೊಡಿತಾರೆ? ತೆಂಗಿನಕಾಯಿ ಯಾಕೆ ಹೊಡಿತಾರೆ ದೇವ್ರಿಗೆ? ಕುಂಬಳಕಾಯಿ ಹೊಡಿಬೋದಾಗಿತ್ತು, ಹಾಗಲಕಾಯಿ ಹೊಡಿಬೋದಾಗಿತ್ತು, ರಗಡ್ ಕಾಯಿಗಳು ಅದಾವ, ಪೇರುಕಾಯಿ ಅದಾವ, ಮಾವಿನಕಾಯಿ ಅದಾವ, ಎಲ್ಲ ಹೊಡಿ ಹೊಡಿಬೋದಾಗಿತ್ತು ದೇವರಿಗೆ. ತೆಂಗಿನಕಾಯಿನ ಯಾಕೆ ಹೊಡಿತಾರ್ರಿ ಅಂತ ಹಿಂಗ ಕೇಳ್ತೆ. ನಾವು ಅಲ್ಲೇನು ಅವಾಗ ಗುರುಗಳು ಒಂದು ಉತ್ತರ ಕೊಡ್ತಾರೆ. ಏನ್ ಕೊಡ್ತಾರಪ್ಪ ಅಂದ್ರ, ತೆಂಗಿನಕಾಯಿಗೆ ಏನಿರ್ತೈತಿ? ಕೊಬ್ಬರಿ ಇರ್ತೈತಲ್ಲ, ಅದನ್ನ ಕಬರ್ ಅಂತಾರ. ಕಬರ್ ಅಂದ್ರೆ ಏನು? ಅರಿವು. ಕನ್ನಡದ ವ್ಯಾಕರಣ ಪ್ರಕಾರ ಅರಿವು, ನಮ್ಮ ಬಾಯಾಗ ಅದ ಕಬರ್. ಕಬರ್ ಐತಿಲ್ಲ ಅಂತಿರಲ್ಲ, ಕಬರ್ ಗೈತಿ ಮಗನ ಅಂತ ಬೈತಿರ್ತಿರಲ್ಲ. ಹ ಕಬರ್ ಕಬರ್ ತುಂಬಿದ ಈ ಕಾಯ ಅಂದ್ರೆ ತೆಂಗಿನಕಾಯಿ. ಕಬರು ತುಂಬಿದ ಈ ಕಾಯವನ್ನ ಮತ್ತೆ ಕೊಡ್ಲಾರ್ದ ನನ್ನ ಮುಕ್ತ ನನ್ನ ಈ ಮಾಡಪ್ಪ ದೇವರ ಅಂತೇಳಿ ಕಾಯಿ ಹೊಡಿತು. ತೆಂಗಿನಕಾಯಿ ಕೊಬ್ಬರಿ ಇರ್ತೈತಲ್ಲ, ಅದಕ್ಕೆ ಕಬರ್, ಕಬರಿಗೆ ಹೋಲಿಸ್ತಾರೆ, ಅರಿವಿಗೆ ಹೋಲಿಸ್ತಾರೆ. ಅರಿವು ತುಂಬಿದ ಈ ಕಾಯವನ್ನ ಮತ್ತೆ ಮತ್ತೆ ನನ್ನ ಇಲ್ಲಿ ಹುಟ್ಟಿಸ್ಬೇಡ ಅಂದ್ರ ನಿನ್ನಲ್ಲಿ ನನ್ನ ಮೋಕ್ಷದನ್ನಾಗಿ ಮಾಡಿ ನಿನ್ನ ಪಾದ ನನಗೆ ಕರ್ಕೊಪ್ಪ ದೇವರ ಅಂತೇಳಿ ಕಾಯಿ ಹೊಡಿತಾರೆ. ನಾವೇನು ಹೊಡಿತೀವು? ನನಗೊಂದು ಗಂಡಾಗಲಿ, ನನಗೊಂದು ಹೆಂಡ್ತಿ ಹುಟ್ಲಿ, ಏನು ಹೆಂಡ್ತಿ ಬರಲಿ, ಮಗ್ಳು ಹೊಲ ಐತಿ ಮಾರಾಕತಿ ಅಂತ ನನಗ ಆಗಲಿ, ಹ ಅವ ಮಗ ನನಕಿ ಹೆಚ್ಚು ಬೆಳ್ಯಾಕತ್ತಾನ, ಅವನಕಿ ಹೆಚ್ಚು ನಂದಾಗಲಿ ಅಂತ ಕಾಯಿ ಹೊಡಿತಿರ್ತೀವಿ. ಆದ್ರ ನಿಜವಾಗ್ಲಿ ಕಾಯಿ ಎದಕ್ಕೆ ಹೊಡಿಬೇಕಂದ್ರ ಅದಕ್ಕೆ ಕಬರ ತುಂಬಿದಂಥ ಈ ಕಾಯವನ್ನ ಮತ್ತೆ ಕೊಡ್ಲಾರ್ದ ನಿನ್ನ ಆತ್ಮದ ನಿನ್ನ ನೀನೇನು ಪರಮಾತ್ಮದಿಲ್ಲ, ನಿನ್ನ ಪರಮಾತ್ಮ ನನ್ನ ಆತ್ಮ ಲೀನಾಗಲಿ ಅಂತೇಳಿ ಬೇಡ್ಕೊಳಕ ಕಾಯ ಹೊಡಿತಾನ ಅಂತ ಹೇಳಿದ್ರು ಗುರುಗಳು.